ನಮಸ್ಕಾರ ಎಲ್ರಿಗೂ. ನಾನು doctor Pratiksha Rai, consultant physician, KS Hegde ಆಸ್ಪತ್ರೆ Deralakatte, KCR Medicity, KC road ಹಾಗೂ Rai clinic Derebail, Mangaluru. Doctor Rai YouTube ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಬಹಳ ದಿನಗಳ ನಂತರ ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಇವತ್ತು ನಾನು ಈ ಮಧುಮೇಹ ಕಾಯಿಲೆ ಇರುವವರಲ್ಲಿ, ಅಂದರೆ ಡಯಾಬಿಟಿಸ್ ಕಾಯಿಲೆ ಇರುವವರಲ್ಲಿ ಕಣ್ಣಿನ ಏನೆಲ್ಲ ಪ್ರಾಬ್ಲಮ್ ಬರ್ಬೋದು, ಸೊ ಅದನ್ನು ತಡೆಗಟ್ಟಲಿಕ್ಕೆ ಅಥವಾ ಆಲ್ರೆಡಿ ಆಗಿದ್ದರೆ ಅದನ್ನು ವರ್ಸನ್ ಆಗದಾಗೆ ಹೇಗೆ ನಾವು ನೋಡ್ಕೊಳ್ಬೋದು, ಸೊ ಇದರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ. ಈ ಡಯಾಬಿಟಿಸ್ ಕಾಯಿಲೆ ಇರುವವರು ಎಷ್ಟು ಫ್ರೀಕ್ವೆಂಟ್ಲಿ ಆಗಿ ಕಣ್ಣಿನ ಪರೀಕ್ಷೆ ಮಾಡಿಸಬೇಕು, ಸೊ ಇದರಿಂದ ಏನು ಲಾಭ, ಸೊ ಇದರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತೇನೆ. ಆದ್ದರಿಂದ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ರಿಗೂ ಇದನ್ನು ಶೇರ್ ಮಾಡಿ, ಹಾಗೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ಆದಷ್ಟು ಪ್ರತಿ ವಾರ ಉಪಯುಕ್ತ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಆದ್ದರಿಂದ ತುಂಬ ಜನರಿಗಿಂದ ಹೆಲ್ಪ್ ಆಗ್ಬೋದು. ಸೊ ಡಯಾಬಿಟಿಕ್ I disease ಅಂದರೆ ಏನು ಅಂತ, ಸೊ ಡಯಾಬಿಟಿಸ್ ಅಥವಾ ಮಧುಮೇಹ ಕಾಯಿಲೆ ಇರುವವರಲ್ಲಿ ಕಂಡು ಬರುವಂತಹ ಕಣ್ಣಿನ ಸಮಸ್ಯೆಗೆ ನಾವು ಡಯಾಬಿಟಿಕ್ I disease ಅಂತ ಹೇಳ್ತೇವೆ. ಸೊ ಯಾಕೆ ಇದರ ಬಗ್ಗೆ ಗೊತ್ತಿರಬೇಕಂತ ಹೇಳಿದರೆ, ಸೊ ಯಾವುದೆಲ್ಲ ಫಸ್ಟಿಗೆ ನಾವು ನೋಡುವ ಯಾವುದೆಲ್ಲ ಕಣ್ಣಿನ ಕಾಯಿಲೆ ಬರ್ತದೆ ಅಂತ. ಸೊ ಒಂದು ನಾವು ಗ್ಲುಕೋಮಾ ಅಂತ ಹೇಳ್ತೇವೆ. ಸೊ ಗ್ಲುಕೋಮಾ ಅಂತ ಹೇಳಿದರೆ ಈ ಕಣ್ಣಿನಲ್ಲಿ ಪ್ರೆಷರ್ ಜಾಸ್ತಿ ಆಗುವಂಥದ್ದು. ಸೊ ಅದು. ಮತ್ತೊಂದು ಕೆಟರಾಕ್ಟ್ ಅಂತ ಹೇಳ್ತೇವೆ. ಕೆಟರಾಕ್ಟ್ ಅಂತ ಹೇಳಿದ್ರೆ ಕಣ್ಣಿನ ಲೆನ್ಸ್ ಬ್ಲರ್ ಆಗುವಂಥದ್ದು. ಸೊ ಇದಕ್ಕೆ ಕ್ಯಾಟ್ರಾಕ್ಟ್ ಅಂತ ಹೇಳ್ತೇವೆ. ಮತ್ತೊಂದು ಡಯಾಬಿಟಿಕ್ ಮ್ಯಾಕ್ಯುಲಾರ್ ಎಡಿಮಾ ಮತ್ತು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳಿದರೆ, ಮ್ಯಾಕ್ಯುಲಾ ಅಂತ ಒಂದು ಅಂಗ ಇದೆ ಕಣ್ಣಲ್ಲಿ, ಸೊ ಅದು ಬಾವು ಬರುವಂಥದ್ದು. ಸೊ ಇದರಿಂದ ದೃಷ್ಟಿಗೆ ತೊಂದರೆ ಆಗುವಂಥದ್ದು. ಮತ್ತೊಂದು ಡಯಾಬಿಟಿಕ್ ರೆಟಿನೋಪತಿ, ರೆಟಿನಾ ಅಕ್ಷಿಪಟಲ ಅಂತ ಕರಿತೇವೆ ನಾವು. ಸೊ ಅಲ್ಲಿ ಏನಂತ ರಕ್ತನಾಳಗಳೆಲ್ಲ ಇರ್ತದೆ, ಸೊ ಅದೆಲ್ಲ ಡ್ಯಾಮೇಜ್ ಆಗಿ ಕಣ್ಣಿಗೆ ತೊಂದರೆ ಆಗುವಂಥದ್ದು, ಇದಕ್ಕೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಕರಿತೇವೆ. ಸೊ ಇದೆಲ್ಲ ಕಣ್ಣಿನ ಸಮಸ್ಯೆಗಳು ನಮಗೆ ಬರ್ಬೋದು. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದರೆ, ಡಯಾಬಿಟಿಕ್ ಇರುವವರಲ್ಲಿ ಪ್ರತಿ 3 ಜನರಲ್ಲಿ ಒಬ್ಬರಿಗೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಬರ್ಬೋದು. ಹಾಗೂ ಕಂಪ್ಲೀಟಾಗಿ ಕಣ್ಣು ಕಾಣದೇ ಇರಲಿಕ್ಕೆ ಇದೊಂದು ಪ್ರಮುಖ ಫಸ್ಟ್ ಮೇನ್ ರೀಸನ್ ಮಧುಮೇಹ ಕಾಯಿಲೆ ಇರುವವರಲ್ಲಿ. ಸೊ ಅದರಿಂದ ಮತ್ತೊಂದೇನಂದರೆ, ಈ ಕ್ಯಾಟ್ರಾಕ್ಟ್, ಗ್ಲುಕೋಮಾ ಎಲ್ಲ ನಾರ್ಮಲ್ ಅವರಿಗಿಂತ ಈ ಡಯಾಬಿಟಿಸ್ ಕಾಯಿಲೆ ಇರುವವರಲ್ಲಿ 2 ಪಟ್ಟು ಜಾಸ್ತಿ ರಿಸ್ಕ್ ಇರ್ತದೆ. ಸೊ ಆದ್ದರಿಂದ ನಮಗೆ ಗೊತ್ತಿರಬೇಕು ಇದು. ಸೊ ಯಾರಿಗೆ ಇದು ಆಲ್ರೆಡಿ diabetes ಇರುವವರಿಗೆ ಇದೆಲ್ಲ ಕಾಯಿಲೆಗಳ ರಿಸ್ಕ್ ಜಾಸ್ತಿ. ಬಟ್ ಇನ್ನೂ ಜಾಸ್ತಿ ರಿಸ್ಕ್ ಯಾರಿಗೆ ಅಂತ ಹೇಳಿದರೆ, ಶುಗರ್ ಕಂಟ್ರೋಲಲ್ಲಿ ಇರದಿದ್ದರೆ ಅಥವಾ ಕಂಟ್ರೋಲಲ್ಲಿ BP cholesterol ಇರದಿದ್ದರೆ, ಸ್ಮೋಕಿಂಗ್ ಧೂಮಪಾನ ಮಾಡ್ತಾ ಇದ್ದರೆ, ಹಾಗೂ ಆಲ್ರೆಡಿ ಶುಗರ್ ಇದ್ದವರು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಕಣ್ಣಿನ ಸಮಸ್ಯೆ ವರ್ಸನ್ ಆಗುವ ಚಾನ್ಸಸ್ ಇರ್ತದೆ. ಸೊ ಈಗ ಫಸ್ಟಿಗೆ ನಾವು ನೋಡುವ, ನಮ್ಮ ಕಣ್ಣಲ್ಲಿ ಬೇರೆ ಬೇರೆ ಪಾರ್ಟ್ಗಳಿವೆ. ಸೊ ನಾವು ನೋಡ್ಬೋದು, ನಮ್ಮ ಕಣ್ಣಲ್ಲಿ ಬಿಳಿ ಭಾಗ ಇದೆ ಹಾಗೂ ಕಪ್ಪು ಭಾಗ ಇದೆ. ಆ ಕಪ್ಪು ಭಾಗಕ್ಕೆ ನಾವು ಪ್ಯೂಪಿಲ್ ಅಂತ ಹೇಳ್ತೇವೆ. ಸೊ ಅಲ್ಲಿಂದ ನಮಗೆ ಲೈಟ್ ಒಳಗೆ ಕಣ್ಣಿನ ಒಳಗೆ ಹೋಗ್ತದೆ. ಸೊ ಪ್ಯೂಪಿಲ್ನ ಹಿಂದೆ ಲೆನ್ಸ್ ಅಂತ ಇರ್ತವೆ. ಸೊ ಲೈಟ್ ಪ್ಯೂಪಿಲಿಂದ ಲೆನ್ಸಿಗೆ ಹೋಗಿ ಮತ್ತೆ ಒಳಗಡೆ ಹೋಗ್ತದೆ. ಸೊ ಆ ಅಕ್ಷಿಪಟಲದ ನಡುವಿನ ರೀಜನಲ್ಲಿ ಮ್ಯಾಕ್ಯುಲಾ ಅಂತ ಒಂದು ಇರ್ತದೆ, ಮತ್ತು ಸೈಡಲ್ಲಿ ರಕ್ತನಾಳಗಳಿರ್ತದೆ ರೆಟಿನಾದಲ್ಲಿ, ಹಾಗೂ ಹಿಂದೆ ಆಪ್ಟಿಕ್ ನರ್ವ್ ಅಂತ ನರ ಅಂತ ಇರ್ತದೆ. ಸೊ ಇದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಸೊ ನಾನು ಆಗಲೇ ಹೇಳಿದಾಗೆ ಗ್ಲುಕೋಮಾದಲ್ಲಿ ಈ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗ್ತದೆ. ಸೊ ಪ್ರೆಷರ್ ಜಾಸ್ತಿ ಆಗಿ ನಾನು ಹೇಳಿದಲ್ಲ ಆಪ್ಟಿಕ್ ನರ್ವ್, ಈ ನರಕ್ಕೆ ಪ್ರೆಷರ್ ಬಿದ್ದು ಅದು ಡ್ಯಾಮೇಜ್ ಆಗಿ ನಮಗೆ ಕಣ್ಣು ಕಾಣಲಿಕ್ಕೆ ತೊಂದರೆ ಆಗ್ಬೋದು. ಕೆಟ್ರಾಕ್ಟ್ ನಾನು ಏನಂತ ಹೇಳಿದ್ರೆ, ನಾನು ಹೇಳಿದೆ ಪ್ಯೂಪಿಲ್ ಉಂಟು, ಅದರ ಹಿಂದೆ ಲೆನ್ಸ್ ಉಂಟಂತ. ಸೊ ಈ ಲೆನ್ಸ್ ಒಂಥರ ಪಾಚಿ ಬಂದಾಗುವಂಥದ್ದು, ಬ್ಲರ್ ಆಗುವಂಥದ್ದು. ಸೊ ಇದರಿಂದಾಗಿ ನಮಗೆ ಲೈಟ್ ಕರೆಕ್ಟಾಗಿ ಹೋಗುವುದಿಲ್ಲ. ಸೊ ಇದರಿಂದಾಗಿ ಏನಾಗ್ತದೆ, ನಮಗೆ ಸರಿಯಾಗಿ ಇಮೇಜಸ್ ಕಾಣುವುದಿಲ್ಲ. ಆಮೇಲೆ ಇದು ಯೂಶಲಿ ಲೈಟ್ ಪ್ಯೂಪಿಲಿಗೆ ಹೋಗಿ ಲೆನ್ಸಿಗೆ ಹೋಗಿ ಆಮೇಲೆ ರೆಟಿನಾ ಹೋಗಿ ಆಪ್ಟಿಕ್ ನರ್ವ್ಗೆ ಹೋಗಿ ನಮ್ಮ ಬ್ರೈನಿಗೆ ಹೋಗಿ ನಮಗೆ ಅದು ಕರೆಕ್ಟಾದ ಇಮೇಜ್ ಕಾಣುವಂಥದ್ದು. ಸೊ ಇಲ್ಲಿ ಯಾವುದೇ ಅದರ ಕಣ್ಣಿನ ಪಾರ್ಟ್ ಡ್ಯಾಮೇಜ್ ಆದರೆ ಸೊ ನಮಗೆ ಕರೆಕ್ಟಾಗಿ ಕಾಣೋದಿಲ್ಲ. ಸೊ ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿ, ಇನಿಷಿಯಲಿ ನಮಗೆ ಈ ಕಣ್ಣಿನ ಡಯಾಬಿಟಿಕ್ ರೆಟಿನೋಪತಿ ಆಗಿರ್ಬೋದು ಏನೋ ಸಮಸ್ಯೆ ಇದ್ದರೆ ಚೇಂಜಸ್ ಆಗ್ತಾ ಇರ್ತದೆ, ಬಟ್ ನಮಗೆ ಏನೇ ಇನಿಷಿಯಲಿ ಏನು ಸಿಂಪ್ಟಮ್ಸ್ ಇರದೇ ಇರಬಹುದು. ಬಟ್ ಈ ಡಯಾಬಿಟಿಕ್ I disease ಇದು ಕಾಮನ್ ಸಿಂಪ್ಟಮ್ಸ್ ಏನಂತ ಹೇಳಿದರೆ, ನಮಗೆ ಮಂಜು ಮಂಜಾಗಿ ಕಾಣುವಂಥದ್ದು, ಕರೆಕ್ಟಾಗಿ ಕಾಣುವುದಿಲ್ಲ, ಬ್ಲರ್ ಆಗಿ ಕಾಣುವಂಥದ್ದು, ಮತ್ತು ಏನೋ ಒಂಥರ ಅಡ್ಡ ಬಂದಾಗೆ ಕಣ್ಣಿಗೆ ಆಗುವಂಥದ್ದು, ಕಪ್ಪು ಕಪ್ಪಾಗಿರ್ಬೋದು, ಕರ್ಟನ್ ಥರ ಆಗಿರ್ಬೋದು, ಅಥವಾ ಲೈಟ್ ಫ್ಲ್ಯಾಶ್ ಆದಾಗೆ ಆಗುವಂಥದ್ದು. ಸೊ ಒಂದು ಇಮೇಜ್ನ ಸುತ್ತ ಸೈಡಲ್ಲಿ ಒಂಥರ ಬ್ಲರ್ ಬ್ಲರ್ ಕಾಣುವಂಥದ್ದು, ಮತ್ತು ರಾತ್ರಿ ಆಗುವಾಗ ಕರೆಕ್ಟಾಗಿ ಕಾಣೋದಿಲ್ಲ, ಮತ್ತು ಕಲರ್ಸ್ ಕರೆಕ್ಟಾಗಿ ಕಾಣೋದಿಲ್ಲ. ಆ್ಯಂಡ್ ಸಮ್ಟೈಮ್ಸ್ ಸಡನ್ನಾಗಿ ನಮಗೇನು ಕಾಣದೇ ಇರ್ಬೋದು, ದೃಷ್ಟಿ ಕಂಪ್ಲೀಟಾಗಿ ಹೋಗುವ ಚಾನ್ಸಸ್ ಇರ್ತದೆ. ಸೊ ಇದೆಲ್ಲ ಸ್ಟೇಜ್, ಇದೆಲ್ಲ ಸಿಂಪ್ಟಮ್ಸ್ ನಿಮಗೆ ಇರ್ಬೋದು, ಬಟ್ ಇನಿಷಿಯಲಿ ಆಗಿ ಏನೂ ಸಿಂಪ್ಟಮ್ ಇಲ್ಲದೆ ಚೇಂಜಸ್ ಆಗ್ತಾ ಇರ್ಬೋದು. ಸೊ ಅದಕ್ಕೋಸ್ಕರ diabetes ಇರುವವರು ವರ್ಷಕ್ಕೆ ಒಮ್ಮೆ ನೀವು ನಿಮ್ಮ ಕಣ್ಣಿನ ಡಾಕ್ಟರ್ಗೆ ಹೋಗ್ಕೊಂಡು ಕರೆಕ್ಟ್ ಅದರ ಎಕ್ಸಾಮಿನ್ ಮಾಡಬೇಕು. ನಿಮಗೆ ಏನು ಸಿಂಪ್ಟಮ್ಸ್ ಇಲ್ಲದಿದ್ದರೂ ವರ್ಷಕ್ಕೊಮ್ಮೆ ನೀವು ಎಕ್ಸಾಮಿನ್ ಮಾಡಿಸ್ಕೊಳ್ಬೇಕು. ಎಂತ diabetes ಡ್ಯೂರೇಷನ್ ಜಾಸ್ತಿ ಆದಾಗೆ ಈ ಕಣ್ಣಿಗೆ ಡ್ಯಾಮೇಜ್ ಬರೋದು ಜಾಸ್ತಿ ಆಗ್ತದೆ. ಹಾಗೂ ತುಂಬ ಫ್ಲಕ್ಚುಯೇಷನ್ ಶುಗರ್ ಇದ್ದರೆ, ಕಂಟ್ರೋಲೇ ಇಲ್ಲದೆ ಅಥವಾ ಸಡನ್ ತುಂಬ ಫ್ಲಕ್ಚುಯೇಷನ್ ಇದ್ದರೆ ಶುಗರಿಗೆ, ಆಗ ಕಣ್ಣಿಗೆ ಡ್ಯಾಮೇಜ್ ಜಾಸ್ತಿ ಇರ್ತದೆ. ಸೊ ನಾನು ಆಗಲೇ ಹೇಳಿದಾಗೆ ನೀವು ಡಯಾಬಿಟಿಕ್ ಆಗಿದ್ದರೆ ವರ್ಷಕ್ಕೊಮ್ಮೆ ನೀವು ಕಣ್ಣಿನ ಎಕ್ಸಾಮಿನ್ ಮಾಡಿಸ್ಕೊಳ್ಬೇಕು, ಏನೂ ತೊಂದರೆ ಇಲ್ಲದಿದ್ದರು. ಸೊ ಅದರಲ್ಲಿ ಏನಾದರೂ ಚೇಂಜಸ್ ಉಂಟಂತ ಹೇಳಿದರೆ ಮೋರ್ ಫ್ರೀಕ್ವೆಂಟ್ ಆಗಿ ಮಾಡಿಸಬೇಕು. ಅದು ನಿಮ್ಮ ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ, 6 ತಿಂಗಳಿಗೊಮ್ಮ 3 ತಿಂಗಳಿಗೊಮ್ಮ ಬಂದು ಅದನ್ನು ಪ್ರೋಗ್ರೆಸ್ ಆಗ್ತಾ ಉಂಟಾ ಅಂತ ನೋಡಬೇಕಾಗ್ತದೆ. ಸೊ ಏನು ಮಾಡ್ತಾರೆ ನಿಮ್ಮ ಡಾಕ್ಟರ್ ಅಂತ ಹೇಳಿದ್ರೆ, ನೀವು ಹೋದ ತಕ್ಷಣ ಫಸ್ಟಿಗೆ ನಿಮ್ಮ ಕಣ್ಣನ್ನು ಪರೀಕ್ಷೆ ಮಾಡ್ತಾರೆ. ಪ್ರೆಷರ್ ಜಾಸ್ತಿ ಉಂಟಾ, ಲೆನ್ಸ್ ಎಲ್ಲ ಸರಿ ಉಂಟಾ ಎಲ್ಲ ನೋಡ್ತಾರೆ. ಆಮೇಲೆ ಒಂದು ಡ್ರಾಪ್ಸ್ ಹಾಕಿ ನಿಮ್ಮ ಕಪ್ಪು ಭಾಗ ಉಂಟಲ್ಲ ಕಣ್ಣಿದ್ದು, ಪ್ಯೂಪಿಲ್ಸ್ ಅಂತ ಹೇಳ್ತೇವೆ, ಅದು ದೊಡ್ಡದಾಗೋಗೆ ಡೈಲೇಟ್ ಆಗೋಗೆ ಮಾಡ್ತಾರೆ. ಸೊ ಅದು ಡ್ರಾಪ್ಸ್ ಹಾಕಿ 30 ನಿಮಿಷದ ನಂತರ ನಿಮ್ಮದು ಎಲ್ಲ ಕಣ್ಣನ್ನು ಪರೀಕ್ಷೆ ಮಾಡ್ತಾರೆ. ಸೊ ಎಲ್ಲ ಸರಿ ಉಂಟಾ, ರೆಟಿನ ಎಲ್ಲ ಸರಿ ಉಂಟಾ, ಏನಾದರೂ ಚೇಂಜಸ್ ಉಂಟಾ ಇದೆಲ್ಲ. ಆಮೇಲೆ ಈ ಡ್ರಾಪ್ಸ್ ಹಾಕಿ ಎಕ್ಸಾಮಿನ್ ಮಾಡಿದ ನಂತರ ಒಂದು 2 ಗಂಟೆ ಕಾಲ ಸ್ವಲ್ಪ ನಿಮಗೆ ಮಂಜು ಮಂಜಾಗಿ ಕಾಣ್ಬೋದು. ಡ್ರಾಪ್ಸ್ ಹಾಕಿದ ನಂತರ ಅದು ನಾರ್ಮಲ್ ಮತ್ತೆ ಸರಿ ಆಗ್ತದೆ. ಸೊ ಇದನ್ನು ಮಾಡ್ತಾರೆ. ಸೊ ಆಮೇಲೆ ಇದರಲ್ಲಿ ಏನಾದರೂ ತೊಂದರೆ ಇದ್ದರೆ ಏನು ಮಾಡ್ತಾರೆ ಅಂತ. ಸೊ ಈ ಡಯಾಬಿಟಿಕ್ ರೆಟಿನೋಪತಿಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ರಕ್ತನಾಳಗಳು ಊದ್ಕೊಂಡು ಬಿಡೋದು, ಅಥವಾ ಕೆಂಪಗಾಗುವುದು, ಅಥವಾ ಅದರಲ್ಲಿ ಅಲ್ಲಿ ಬ್ಲೀಡಿಂಗ್ ಆಗಿರ್ಬೋದು, ಅಥವಾ ಎಕ್ಸ್ಟ್ರಾ ಎಲ್ಲ ರಕ್ತನಾಳಗಳು ಬ್ರಾಂಚಸ್ ಆಗಿರ್ಬೋದು, ಹೀಗೆ ಹೀಗೆ ಬೇರೆ ಬೇರೆ ಚೇಂಜಸ್ ಬರ್ತದೆ. ಸೊ ಇದಕ್ಕೆ ಏನು ಮಾಡ್ತಾರೆ, ಇನಿಷಿಯಲ್ ಸ್ಟೇಜಸ್ಸಲ್ಲಿ anti-VEGF ಅಂತ ಒಂದು ಮೆಡಿಸಿನ್ ಉಂಟು, ಅದನ್ನು ಇಂಜೆಕ್ಟ್ ಮಾಡ್ತಾರೆ. ಅಲ್ಲಿ ಏನಾದರೂ ರಕ್ತನಾಳಕ್ಕೆ ಇಂಜೆಕ್ಟ್ ಮಾಡಿ ಆ ಡ್ಯಾಮೇಜನ್ನು ಸರಿ ಮಾಡಲಿಕ್ಕೆ ನೋಡ್ತಾರೆ. ಮತ್ತೊಂದು ಲೇಸರ್ ಟ್ರೀಟ್ಮೆಂಟ್ ಅಂತ ಉಂಟು. ಸೊ ಶಾಖದ ಸಹಾಯದಿಂದ ಆ ಬ್ಲಡ್ ವೆಸಲ್ಸ್ ಅನ್ನು ಟ್ರೀಟ್ ಮಾಡುವಂಥದ್ದು. ಸೊ ಹಾಗೆ ಮೋಸ್ಟ್ ಅಡ್ವಾನ್ಸ್ಡ್ ಸ್ಟೇಜಲ್ಲಿ ಸರ್ಜರಿ ಬೇಕಾಗ್ತದೆ. ನಾವು ವಿಟ್ರೆಕ್ಟಮಿ ಅಂತ ಕರಿತೇವೆ. ಅಲ್ಲಿ ಒಂದು ಜೆಲ್ ಇರ್ತದೆ ಕಣ್ಣಲ್ಲಿ, ಅದನ್ನು ತೆಗೆಯುವಂಥದ್ದು. ಯಾವಾಗ ನಮ್ಮ ರೆಟಿನಲ್ ಫುಲ್ ಡಿಟ್ಯಾಚ್ ಆಗಿರ್ತದೆ ಆ ಟೈಮಲ್ಲಿ ಲೇಟರ್ ಸ್ಟೇಜಲ್ಲಿ ಆಗ ಸರ್ಜರಿ ಮಾಡ್ತಾರೆ. ಆಮೇಲೆ ಕೆಟರಾಕ್ಟ್ ಇದ್ದರೆ, ಈ ಲೆನ್ಸ್ ಪ್ಯಾಚ್ ಬಂದಿದ್ದರೆ ಅದನ್ನು ತೆಗೆದು ಆರ್ಟಿಫಿಷಿಯಲ್ ಲೆನ್ಸ್ ಹಾಕ್ತಾರೆ. ಸೊ ಇದೆಲ್ಲ ಬೇರೆ ಬೇರೆ ಟ್ರೀಟ್ಮೆಂಟ್ ಉಂಟು. ಬಟ್ ನೀವು ಏನು ನೆನಪಿಟ್ಕೊಳ್ಬೇಕಂತ ಹೇಳಿದರೆ, ಇದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಅಥವಾ ಇದನ್ನು ಪ್ರೋಗ್ರೆಷನ್ ಆಗೋದನ್ನು ನಿಲ್ಲಿಸಲಿಕ್ಕೆ ನಾವೇನು ಮಾಡಬೇಕಂತ ಹೇಳಿದ್ರೆ, ಮೇಯ್ನಾಗಿ ನಾವು ನಮ್ಮ ಶುಗರನ್ನು ತುಂಬ ಫ್ಲಕ್ಚುಯೇಟ್ ಆಗದಾಗೆ ನೋಡ್ಕೊಳ್ಬೇಕು, ಶುಗರ್ ಕಂಟ್ರೋಲಲ್ಲಿ ಇಡಬೇಕು, BP cholesterol ಕಂಟ್ರೋಲಲ್ಲಿ ಇಡಬೇಕು, ಸ್ಮೋಕಿಂಗನ್ನು ಅವಾಯ್ಡ್ ಮಾಡಬೇಕು. ಹಾಗೂ ನಿಮಗೆ ಏನು ಕಣ್ಣಿನ ಸಮಸ್ಯೆ ಇಲ್ಲದಿದ್ದರೂ ನೀವು ವರ್ಷಕ್ಕೊಮ್ಮೆ ನಿಮ್ಮ ಕಣ್ಣಿನ ಟೆಸ್ಟನ್ನು ಮಾಡಿಸಬೇಕು. ಹಾಗೂ ಏನಾದರೂ ಚೇಂಜಸ್ ಇದ್ದರೆ ಮೋರ್ ಫ್ರೀಕ್ವೆಂಟಾಗಿ ಯಾವಾಗ ಫಾಲೋ ಅಪ್ ಮಾಡಬೇಕಂತ ನಿಮ್ಮ ಡಾಕ್ಟರ್ ಹೇಳ್ತಾರೆ. ಹಾಗೂ ನಿಮಗೇನಾದರೂ ಸಡನ್ನಾಗಿ ಕಣ್ಣು ಮಂಜು ಮಂಜು ಆಗೋದು ಅಥವಾ ದೃಷ್ಟಿ ಫ್ಲಕ್ಚುಯೇಟ್ ಆಗೋದು, ಕರ್ಟನ್ ಥರ ಬರೋದು, ಕಪ್ಪು ಬರೋದು, ಸೊ ಹೀಗೆಲ್ಲ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಇಮಿಡಿಯೇಟ್ಲಿ ನೀವು ನಿಮ್ಮ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಇಮಿಡಿಯೇಟ್ಲಿ ಟೆಸ್ಟ್ ಮಾಡಿಸಬೇಕು. ಇವತ್ತಿನ ಸಂಚಿಕೆ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಮುಂದಿನ ವಾರ ಇನ್ನೊಂದು ಹೊಸ ಉಪಯುಕ್ತ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.